ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಧಾರವಾಡದಲ್ಲಿ ದಿನಾಂಕ 27-4-2025ರಂದು ಕಲಾಭವನದ ಮೈದಾನದಲ್ಲಿ ನಮ್ಮ ಡಾಕ್ಟರ್ BR Ambedkar ಅವರ, ಭಾರತ ರತ್ನ ಡಾಕ್ಟರ್ BR Ambedkar ಅವರ 134ನೇ ಜನ್ಮದಿನದ ಅಂಗವಾಗಿ ಭೀಮೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಧಾರವಾಡ ಜಿಲ್ಲಾದ್ಯಂತ ಎಲ್ಲ ಮಹಿಳೆಯರು ಇದಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಇಂದು ಅಂದರೆ ಇವತ್ತು ನಾವು ಬೈಕ್ ರ್ಯಾಲಿಯನ್ನ ನಡೆಸ್ತಾ ಇದ್ದೀವಿ. ಇದು ಯಾವುದೇ ಜಾತಿಗೆ ಸಂಬಂಧಪಟ್ಟಂತ ಉತ್ಸವ ಅಂತಲ್ಲ. ಅಂಬೇಡ್ಕರ್ ಅವರು ಎಲ್ಲ ಜಾತಿಗೂ ಸಂಬಂಧಪಟ್ಟಂತವರು, ಎಲ್ಲ ಮಹಿಳೆಯರಿಗೂ ಹಾಗೂ ಎಲ್ಲರಿಗೂ ಕೂಡ, ಭಾರತದಲ್ಲಿ ಬದುಕುವಂತಹ ಪ್ರತಿಯೊಬ್ಬ ವ್ಯಕ್ತಿ, ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕು, ಸಮಾನವಾದ ಹಕ್ಕನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಇದಕ್ಕೆ ಭಾಗಿಯಾಗಬೇಕು. ದಯವಿಟ್ಟು ಎಲ್ಲರೂ ನಾಳೆ 27-4-2025 ಬೆಳಗ್ಗೆ 1 ಗಂಟೆಗೆ ರಥೋತ್ಸವ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಅವಾಗ ಭಾಗಿಯಾಗಿ, ಎಲ್ಲ ಮಹಿಳೆಯರು ಭಾಗಿಯಾಗಿ. ನಮ್ದು ಈಗ 2-3 ಸಾವಿರ ಜನ ಲೇಡೀಸ್ ಬರ್ತಾ ಇದ್ದಾರೆ, ಹೆಣ್ಮಕ್ಳು ಬರ್ತಾ ಇದ್ದಾರೆ, ಭಾಗಿಯಾಗ್ತಾ ಇದ್ದಾರೆ ಇದಕ್ಕೆ. ಹಾಗೆ ಬೇರೆ ಸಮಾಜದ ಮಹಿಳೆಯರು ಭಾಗಿಯಾಗ್ರಿ. ಹಾಗೆ ಇದು ಯಾವುದೇ ಪಕ್ಷದಂತಿಲ್ಲ. ಅಂಬೇಡ್ಕರ್ ಅವರು ಎಲ್ಲ ಸಮುದಾಯಕ್ಕೆ ಸಂಬಂಧಪಟ್ಟವರು. ಹಾಗಾಗಿ ಎಲ್ಲರೂ ನಮ್ಮ ಭೀಮೋತ್ಸವವನ್ನು ಆಚರಿಸಲಿಕ್ಕೆ ಎಲ್ಲರೂ ಬರಬೇಕಂತ ಹೇಳಿ.